ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಮನುಷ್ಯನ ಜೀವನ ಕಾಲನ ಕೈಗೆ ಸಿಕ್ಕಿ ಎಷ್ಟು ಬದಲಾಗಿ ಹೋಗ್ತಾ ಇದೆ ಅಂದರೆ, ಈ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಜೋಳ, ಇದನ್ನ ಪ್ರಕೃತಿ ನಮಗೆ ಎಷ್ಟು ಅಚ್ಚುಕಟ್ಟಾಗಿ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಥರ, ಆ ಜೋಳಕ್ಕೂ ಯಾವುದೂ ತೊಂದರೆ ಆಗದೆ ಥರ, ಯಾವುದೇ ಹುಳ ಹುಪ್ಪಟೆಗಳು ಅದಕ್ಕೋಗಿ ಸೋಕದೇ ಇರೋ ಥರ ನಾವು ಅದನ್ನು ಬೆಳೆದು ಗ್ರಾಹಕಂಗೆ ತಲುಪಿಸೋವರೆಗೂ ಎಷ್ಟು ಸತಿ ನೆಲದ ಮೇಲೆ ಸುರಿದು ಕಾಲಲ್ಲಿ ತಳ್ಳಿ ಎಲ್ಲ ಮಾಡಿರ್ತೀವಿ. ಅದು ಯಾವುದೂ ಆ ಜೋಳಕ್ಕೆ ತಗಲದೇ ಇರೋ ಥರ, ಫ್ರೆಶ್ ಆಗಿರೋ ಥರ, ಅಂದರೆ ಪರಿಶುದ್ಧವಾಗಿರೋ ಥರ ನಮಗೆ ಅದು ತಲುಪಿಸೋದಕ್ಕೆ ವ್ಯವಸ್ಥೆ ಮಾಡಿದೆ. ಆದರೆ ಅದಕ್ಕೆ ನಾವು ಕಟ್ಟುವಂಥ ಬೆಲೆ 2 ರೂಪಾಯಿ, 3 ರೂಪಾಯಿ, ಅಬ್ಬಬ್ಬ ಅಂದರೆ 10 ರೂಪಾಯಿ ಅಷ್ಟೇ. ಅದು ಒಬ್ಬ ರೈತನ ಕೊಡೋದು. ಅವನು 3-4 ತಿಂಗಳು ಅದನ್ನ ಬೆಳೆದು ಮುರಿದು ಅದಕ್ಕೆ ನೀರು ಅಥವಾ ಗೊಬ್ಬರ ಇಂಥವೆಲ್ಲನೂ ಹಾಕಿ ಅದನ್ನು ಮುರಿದು ಒಂದು ಕಡೆ ಗುಡ್ಡೆ ಒಯ್ದು ಅದನ್ನ ಕೊಂಡ್ಕೊಳ್ಳೋಂಥ ದಳ್ಳಾಳಿ ಬರ್ತಾನಲ್ಲ, ಅವನು ತಲುಪಿಸೋವರೆಗೂ ನಾವು ಕೊಡೋದು ಬರೀ 10 ರೂಪಾಯಿ. ಆ ದಲ್ಲಾಳಿ ಅದನ್ನು ತಗೊಬಂದು ಒಂದು 5 ರೂಪಾಯಿ ಲಾಭಕ್ಕೆ ಯಾವುದೋ ಒಂದು ಮಾಲ್ಗೋ ಇನ್ನೊಂದಕ್ಕೋ ಅದನ್ನ ಕೊಟ್ಟಾಗ ಅವ್ರು ಆ ಸಿಪ್ಪೆಗಳನ್ನೆಲ್ಲ ಸುಲಿದ್ಬಿಟ್ಟು ಮನುಷ್ಯನ ದೇಹಕ್ಕೆ ಹಾನಿಕಾರಕ ಅನ್ನುವಂಥ ಪ್ಲಾಸ್ಟಿಕ್ನಲ್ಲಿ ಅದನ್ನ ನೀಟಾಗಿ ಸುತ್ತಿ ಅಚ್ಚುಕಟ್ಟಾಗಿ ನೋಡಿದ್ರೆ ಪಳಪಳ ಅಂತ ಹೊಳಿಬೇಕು, ಆ ಫ್ರೆಶ್ನೆಸ್ಸು ಹೊರಗಡೆ ಕಾಣಬೇಕು ಅಂತ ಸ್ಥಿತಿಗೆ ಅದನ್ನ ತಲುಪಿಸ್ಬಿಟ್ಟು ಅದಕ್ಕೆ 20 ರೂಪಾಯಿ, 25 ರೂಪಾಯಿ, 30 ರೂಪಾಯಿಂದ ಒಂದು ಸ್ಟಿಕ್ಕರ್ ಹಾಕ್ಬಿಟ್ಟು ನಾವು ಹೋಗೋ ಬರುವಂಥ ತರಕಾರಿ ಅಂಗಡಿಗಳಲ್ಲಿ ಇಟ್ಬಿಟ್ಟು ಅವನ ಹತ್ರ ಯಾವುದೇ ಚೌಕಾಸಿ ಮಾಡಲ್ಲ, ಇಸ್ಕೊಂಬಂದ್ಬಿಡ್ತೀವಿ. ಅದೇ ಫ್ರೆಶ್ಶಾಗಿ ಒಂದು ಪೀಸು ಯಾರಾದರೂ ರೈತ ಫ್ರೀಯಾಗಿ ಕೊಟ್ರೂ ಕೂಡ ಅದ್ರಲ್ಲಿ ತಕರಾರು ಮಾಡ್ತೀವಿ, ಇದು ಚೆನ್ನಾಗಿಲ್ಲ ಅದು ಕೊಡಿ, ಅದು ಚೆನ್ನಾಗಿಲ್ಲ ಇದು ಕೊಡಿ ಅಂತಂದ್ಬಿಟ್ಟು. ಬೆಳೆದಿರೋ ರೈತನಿಗಿಂತ ಚೆನ್ನಾಗಿರೋದು ಯಾವುದು, ಚೆನ್ನಾಗಿಲ್ಲದೆ ಇರೋದು ಯಾವುದು ನಮಗೆ ಗೊತ್ತಿರುತ್ತಾ? ಆದ್ರೂ ನಮ್ಮದೊಂದು ಜಡ್ಜ್ಮೆಂಟು, ಯಾಕೆ ನಾವು ಸಿಟಿನಲ್ಲಿ ಹುಟ್ಬಿಟ್ಟಿದ್ದೀವಿ, ವೆಲ್ ಎಜುಕೇಟೆಡ್ಗಳು, ಅದರಲ್ಲೂ ಡಬಲ್ ಡಿಗ್ರಿ ತ್ರಿಪಲ್ ಡಿಗ್ರಿ ಗ್ರ್ಯಾಜುಯೇಟ್ಗಳು, ನಾವು ಫಾರಿನ್ ರಿಟರ್ನು, ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ಬಿಟ್ಟಿರ್ತೀವಿ ಮುಖ್ಯವಾಗಿ. ಯಾಕೆಂದರೆ ಪ್ರಪಂಚದಲ್ಲಿ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಓದ್ಕೊಂಡು ಪ್ರೈವೇಟ್ ಸ್ಕೂಲ್ನಲ್ಲಿ ಓದ್ಕೊಂಬಂದ್ಬಿಟ್ಟು ಈ ಮಾಲ್ನಲ್ಲಿ ಬಟ್ಟೆ, ಊಟ, ಹಣ್ಣು, ತರಕಾರಿಗಳು ಕೊಂಡ್ಕೊಂಬಿಟ್ವಿ ಅಂದರೆ ಅದು ಟಾಪ್ ಕ್ಲಾಸು. ಈ ಬ್ರಿಟಿಷರುಗಳು ಒಂದು ಲೆಕ್ಕದಲ್ಲಿ ಬ್ರಿಟಿಷರಾದ್ರೂ ಕೂಡ ಅವ್ರ ಮನೆ ಆಳುಗಳಿಗೆ, ಕೆಲಸಗಳಿಗೆ ಅಡುಗೆ ಮನೆ, ಬೆಡ್ರೂಮ್ ಗಂಟ ಬಿಡಿಸ್ಕೊತಿದ್ರು, ಯಾಕೆ ಕೆಲಸ ಏನಾದರೂ ಮಾಡಲಿ ಅಂದ್ಬಿಟ್ಟು. ಆದರೆ ನಾವು ಹಂಗಾಗಿಲ್ಲ, ಅವ್ರಿಗಿಂತಲೂ ಕೆಟ್ಟ ಒಂದು ಕಲೋನಿಯಲ್ ಮನಸ್ಥಿತಿಗೆ ತಲುಪಿಬಿಟ್ಟಿದ್ದೀವಿ. ಅಂದರೆ ಈ ವಸಾಹತುಶಾಹಿ ಮನಸ್ಥಿತಿ ಅಂತ ಹೇಳ್ತಾರಲ್ಲ, ಅವರು ಗಡ್ಡ ಬೋಳಿಸ್ಕೊಳ್ಳೋದಕ್ಕೆ, ಕಂಕ್ಳು ಕೆಳಗಡೆ ಬೋಳಿಸ್ಕೊಳ್ಳೋದಕ್ಕೆ, ಉಗುರು ಕಟ್ ಮಾಡಿಸ್ಕೊಳ್ಳೋದಕ್ಕೆಲ್ಲ ಆಳುಗಳಿಟ್ಕೊಂಡಿದ್ರಂತೆ. ನಾವು ಆ ಮಟ್ಟಿಗೆ ತಲುಪದೇ ಇದ್ರೂ ನಮ್ಮ ಮಾತು, ವರ್ತನೆ, ನಾವು ಯಾರಿಗಾದ್ರೂ ಒಂದು ಸಂವಹನಕ್ಕೆ ಅಂತ ಹೋಯ್ತು ಅಂತಂದರೆ ಅವ್ರ ಹತ್ರ ನಾವು ನಮ್ಮನ್ನು ನಾವು ಬಿಂಬಿಸ್ಕೊಳ್ಳೋದು ಹೆಂಗೆ ಅಂದರೆ, ನಾವು ಇದು ಒಂಥರ ಟಾಪ್ ಕ್ಲಾಸು, ನಾವೊಂಥರ ಒಂದು 10 ಅಡಿ ಮೇಲಿದ್ದೀವಿ ಅನ್ನೋದು.
ಈ ವಿಡಿಯೋನಲ್ಲಿ ನಾನು ಇಷ್ಟೆಲ್ಲ ಪುಂಗೋ ಅವಶ್ಯಕತೆ ಇರಲಿಲ್ಲ. ಪ್ರಕೃತಿ ನಮಗೆ ನೇಚರ್ ಫ್ರೆಶ್ ಅನ್ನೋಂಗೆ ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಥರ ಅದನ್ನ ಅದೇ ಕವರ್ ಮಾಡಿ ನಮಗೆ ಕೊಡುತ್ತೆ. ಆದರೆ ನಾವು ಅದನ್ನು ಬಿಚ್ಚಿಬಿಟ್ಟು ಇನ್ನೊಂದು ಪ್ಲಾಸ್ಟಿಕ್ ಸುತ್ತಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿದ್ದೀನಿ ಅಂತ ಹೇಳೋ ಒಂದು ಮನಸ್ಥಿತಿ, ಅಂದರೆ ಪಳಪಳ ಅಂತ ಹೊಳೆಯುವಂಥ ಒಂದು ವೈಭವಯುತವಾದಂಥದ್ದು, ಅಂದರೆ ಮಿಂಚುವಂಥದ್ದಕ್ಕೆ ನಾವು ಅತಿಯಾಗಿ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದೀವಿ. ಅದರಿಂದ ನಮ್ಗೆ ಯಾವ ಥರ ತೊಂದರೆ ಆಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟೆ. ಅದು ಎಷ್ಟು ಜನ ನಿಮ್ಗೆ ತಲುಪ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ಒಂದೇನು ಹೇಳೋಕ್ಕೆ ಇಷ್ಟಪಟ್ಟಿದ್ದಂದರೆ, ನಾವು ಆದಷ್ಟು ವ್ಯಾಮೋಹಗಳಿಗೆ, ಈಗ ಒಂದು ಹತ್ತಿ ಬಟ್ಟೆ ಅಂದರೆ ಅದು ಇಸ್ತ್ರಿ ಮಾಡೋಕ್ಕಾಗೋದಿಲ್ಲ, ಅದು ಅಷ್ಟು ಮಿಂಚೋದಿಲ್ಲ, ಇದು ನಮ್ಮ ತಲೆಗೆ ಬರುತ್ತೆ. ಅದೇ ಸ್ವಲ್ಪ ಪಳಪಳ ಅಂತ ಮಿಂಚೋ ಥರದ್ದು ಒಂದು ನೈಲಾನ್ದೋ ಅಥವಾ ಇನ್ನೊಂದು ಯಾವುದೋ ಒಂದು ಥರದ್ದು ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ ಅದು. ಅದು ನಾಲ್ಕು ಅಂತಂದರೆ ಮೈನಲ್ಲಿ ತುರ್ಕೆ ಸ್ಟಾರ್ಟ್ ಆಗೋದು, ಗುಳ್ಳೆಗಳು ಏಳೋದು, ಈ ಥರ ಸಮಸ್ಯೆ ಇರುತ್ತೆ. ಆದ್ರೂ ನಾಲ್ಕು ಜನ ನೋಡಬೇಕಾದ್ರೆ ಮಿಂಚೋ ಥರ ಇರುತ್ತೆ. ಉದಾಹರಣೆಗೆ ನಮ್ಮ ತಾತಂದಿರು, ನಮ್ಮ ಹಿರೀಕರು ಎಲ್ಲರೂ ಒಂದೇ ಥರ ಬಿಳಿ ಬಟ್ಟೆ, ಬಿಳಿ ಶರ್ಟು, ಬಿಳಿ ಪಂಚೆ, ಬಿಳಿ ಕಚ್ಚೆ ಪಂಚೆ ಇಂಥವನ್ನೇ ಕಟ್ತಿದ್ರು. ತಲೆ ಕಟ್ಟೋ ರುಮಾಲನ್ನು ಕೂಡ ಬಿಳಿದೇ ಕಟ್ತಿದ್ರು. ಆದ್ದರಿಂದ ಯಾವುದೇ ಥರದ ಹಾನಿಕಾರಕ ಪರಿಣಾಮಗಳು ಅಥವಾ ಉತ್ಪಾದಕ ವಲಯದಿಂದ ಯಾವುದೇ ಒಂದು ರಾಸಾಯನಿಕಗಳು ನದಿ, ಕೆರೆ, ಕಟ್ಟೆಗಳಿಗೆ ತಲುಪ್ತಾ ಇರಲಿಲ್ಲ. ನಾವು ಬಣ್ಣ ಬಣ್ಣದ ವ್ಯಾಮೋಹಕ್ಕೆ ಒಳಗಾಗಿ ಇವತ್ತಿಂದ ಪ್ರತಿಯೊಂದು ಬಣ್ಣದ ಬಟ್ಟೆ ತಯಾರಿಸ್ಬೇಕಂದ್ರೂ ಎಷ್ಟೋ ಲೀಟರ್ ನೀರು ವ್ಯರ್ಥ ಆಗುತ್ತೆ, ಅದು ಮಲಿನ ಆಗುತ್ತೆ, ನದಿ ಕೆರೆ ಕಟ್ಟೆಗಳನ್ನ ತಲುಪುತ್ತೆ. ಹಾಗಾಗಿ ಅಲ್ವಾ ಇವತ್ತಿನ ದಿವಸ ಎಲ್ಲರ ಮನೆಯಲ್ಲೂ ಪ್ಯೂರಿಫೈಯರ್, ವಾಟರ್ ಪ್ಯೂರಿಫೈಯರ್ ಅಂದರೆ ನೀರು ಶುದ್ಧೀಕರಣ ಒಂದು ಯಂತ್ರವನ್ನು ತಂದು ಇಟ್ಕೊಳ್ಳೋದು ಒಂದು ಕಾಮನ್ ಆಗೋಯ್ತು ಈಗ ಅದು ಎಲ್ಲರ ಮನೆಯಲ್ಲೂ. ಒಂದು ಕಾಲದಲ್ಲಿ ಫ್ರಿಜ್ಜು ಇದ್ದರೆ ದೊಡ್ಡಸ್ತಿಕೆ ಅನ್ನಂಗಿತ್ತು. ಆದರೆ ಮನೆಯಲ್ಲಿ ನೀರನ್ನ ಶುದ್ಧೀಕರಣ ಮಾಡ್ಕೊಳ್ಳೋಂಥ ಯಂತ್ರ ಅನ್ನೋದು ಅದು ಕಾಮನ್ ಫ್ಯಾಕ್ಟ್ರ್ ಆಗೋಯ್ತು. ಮುಂಚೆ ಕಾರ್ಪೊರೇಷನ್ ನೀರು ರೋಡಲ್ಲಿ ಹೋಗ್ಬೇಕಾದ್ರೆ ದಾಹ ಆಯಿತು ಅಂದರೆ ಬೋರಲ್ಲಿ ಒಬ್ಬ ಒತ್ತಿದ್ರೆ ಕುಡಿದು ಬಿಡ್ತಿದ್ದು. ಈಗ ಹಂಗಲ್ಲ, ಪ್ಯೂರಿಫೈ ಆಗಿರೋ ಬಾಟ್ಲನ್ನೇ ಕೊಂಡ್ಕೊಳ್ಳೋ ಥರ ಆಯಿತು. ಅಂದರೆ ನಮ್ಮ ದೇಶದ ಎಷ್ಟು ಚೆನ್ನಾಗಿ ದೋಚ್ತಾ ಇದ್ದಾರೆ ನೋಡಿ. ನಮ್ಮ ಜೀವನ, ನಮ್ಮ ಶಿಕ್ಷಣ, ನಮ್ಮ ಆರೋಗ್ಯ, ನಮ್ಮ ಜೀವನ ಶೈಲಿ ಇವೆಲ್ಲ ಅತಿಯಾದ ಸೊಫಿಸ್ಟಿಕೇಟೆಡಾಗಿ ಬದಲಾಗ್ತಾ ಇದ್ದಂತೆ ನಮ್ಮ ಜೇಬು ಬರಿದಾಗ್ತಾ ಹೋಗ್ತಾ ಇದೆ. ಮುಂಚೆ ನಮ್ಮ ಅಪ್ಪ ಅಮ್ಮಂದಿರು ಅಂದರೆ ನಾವು 5ನೇ ಕ್ಲಾಸು 10ನೇ ಕ್ಲಾಸು ಓದಂಥ ಸಮಯದಲ್ಲಿ ನಮ್ಮ ತಾಯಿ ತಂದೆಯರು ಗಾರ್ಮೆಂಟ್ಸ್ ಕೆಲಸಕ್ಕೋ, ಸೆಕ್ಯೂರಿಟಿ ಗಾರ್ಡ್ ಕೆಲಸಕ್ಕೋ, ಇಲ್ಲ ಒಂದು ಫ್ಯಾಕ್ಟ್ರಿನಲ್ಲಿ ಪ್ಯಾಕಿಂಗು, ಲೋಡಿಂಗು, ಅನ್ಲೋಡಿಂಗು ಕೆಲ್ಸಕ್ಕೆ ಹೋದರೆ 3-3.5 ಸಾವಿರ ರೂಪಾಯಿ ಸಂಬಳದಲ್ಲಿ 3 ಜನ 4 ಜನ ಮಕ್ಕಳನ್ನ ಹೆಂಗೋ ಸ್ಕೂಲಿಗೆ ಕಳಿಸ್ಬಿಟ್ಟು ಓದಿಸ್ಬಿಡ್ತಿದ್ರು. ಅದರಲ್ಲಿ ಇಬ್ಬರು ಮಕ್ಕಳಿದ್ರೆ ಅವರಿಬ್ಬರನ್ನು ಹೆಂಗೋ ಕಷ್ಟಪಟ್ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳು ಕಳಿಸ್ಬಿಟ್ಟು ಹೆಂಗೋ ಓದಿಸ್ಬಿಡ್ತಿದ್ರು. ಬರೀ 3,000 4,000ದಲ್ಲಿ ಅವತ್ತಿನ ದಿವಸದಲ್ಲಿ ಜೀವನ ಸಾಗಿಸ್ತಿದ್ರು. ಆದರೆ ಇವತ್ತಿನ ದಿವಸ ಲಕ್ಷ ಸಂಬಳ ತಗೊಂಡ್ರೂ ಎಷ್ಟೋ ಜನಗಳ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ನೋಡಿದಾಗ ಅವ್ರದ್ದು ತಿಂಗಳ ಕೊನೆ ಸಂಬಳ ಇರೋದೇನೆಂದರೆ 1,000 ರೂಪಾಯಿ ಒಳಗಡೆ, ಮಿನಿಮಮ್ ಬ್ಯಾಲೆನ್ಸ್ ಕೂಡ ಇರೋದಿಲ್ಲ. ಏನೋ ಅವ್ರ ಪುಣ್ಯಕ್ಕೆ ಅವರು ಖಾತೆ ತೆರೆದಿರುವಂಥ ಬ್ಯಾಂಕ್ನವರು ಝೀರೋ ಬ್ಯಾಲೆನ್ಸು ಅಂತ ಅಂದ್ಬಿಟ್ಟು ಕೊಟ್ಟಿರೋದ್ರಿಂದ ಅವರು ಗೆದ್ದೋಗ್ತಾ ಇದ್ದಾರೆ. ಇಲ್ಲ ಆ ಬ್ಯಾಂಕಿನ ಪೆನಾಲ್ಟಿ, ಇಲ್ಲ ಕ್ರೆಡಿಟ್ ಕಾರ್ಡ್ಗೆ ಬಡ್ಡಿ, ಫೈನು, ಇವತ್ತರಲ್ಲೆಲ್ಲ ಒದ್ದಾಡ್ತಿದ್ರು ಅಂತ ಅನಿಸುತ್ತೆ. ಇವಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಜೀವನ ಶೈಲಿನಲ್ಲಿ ಅತಿಯಾದ ಸೊಫಿಸ್ಟಿಕೇಟೆಡ್ ಮಾಡ್ಕೊಂಡಿದ್ದೀವಲ್ಲ, ಪ್ರತಿಯೊಂದು ಬಣ್ಣ ಬಣ್ಣವಾಗಿರಬೇಕು, ಮಿಂಚುವಂಗಿರಬೇಕು, ಬ್ರ್ಯಾಂಡೆಡ್ ಅನ್ನೋದೊಂದು ತಲೆಗೆ ಹೋಗ್ಬಿಟ್ಟಿದೆ. ಈ ಕಂಪ್ನಿಗಳನ್ನು ಸಹ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ನಮ್ಮನ್ನು ಆಕರ್ಷಿಸೋದಕ್ಕೆ ಅದೇ ಥರ ವೈಭವಯುತವಾಗಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ಕರೆಸ್ಬಿಟ್ಟು ಜಾಹೀರಾತುಗಳನ್ನ ಕೊಡಿಸ್ತಾರೆ. ಅವ್ರಿಗೆ ಪೇಮೆಂಟ್ ಮಾಡಬೇಕು ಅಂತಂದರೆ ನಮ್ಮ ಹತ್ರನೇ ಅವ್ರು ತಗೊಬೇಕಲ್ವ. ಈಗ ಯಾರಿಗೋ ಒಬ್ಬನಿಗೆ ಒಂದು ಕೂಲ್ ಡ್ರಿಂಕ್ ಅಡ್ವರ್ಟೈಸ್ ಕೊಡಬೇಕು ಅಂತಂದರೆ ಒಬ್ಬ ದೊಡ್ಡ ಸೆಲೆಬ್ರಿಟಿ ಕೊಟ್ಟು ಅವನಿಗೊಂದು 10 ಸೆಕೆಂಡ್ದು ಒಂದು ವೀಡಿಯೋ ಮಾಡಿಕೊಡ್ಬೇಕು ಅಂದರೆ 10 ಕೋಟಿ ಕೊಟ್ಟಿರ್ತಾರೆ. ಆ 10 ಕೋಟಿ ತಗೊಬೇಕು ಅಂದರೆ ಅವನೊಂದು 100 ಕೋಟಿ ಬಾಟಲ್ಗಳಲ್ಲಿ ಒಂದೊಂದು ಪೈಸಾ ಅಂತ ಒಬ್ಬ ಗ್ರಾಹಕನಿಂದ ಎತ್ತಬೇಕು. ಅಂದರೆ ಒಂದು ವರ್ಷ ನಾವು ಎಷ್ಟು ಕೂಲ್ ಡ್ರಿಂಕ್ಗಳು ಕುಡಿತೀವಿ, ಎಷ್ಟರ ಮಟ್ಟಿಗೆ ಹೆಚ್ಚಾಗ್ತಾ ಹೋಗ್ತದೆ. ಅದು ಒಂದು ಕೂಲ್ ಡ್ರಿಂಕಿನ ಕತೆ ಆಯಿತು. ನಾವು ದಿನನಿತ್ಯ ಬೆಳಗ್ಗೆ ಎದ್ದಾಗಿಂದ ಹಲ್ಲುಜ್ಜೋ ಪೇಸ್ಟು, ಬ್ರಷ್ಷು, ಮೈಗೆ ಹಾಕೋ ಸೋಪು, ತಲೆಗೆ ಹಾಕೋ ಶಾಂಪು, ಹಾಕ್ಕೊಳ್ಳೋ ಬಟ್ಟೆ, ಆ ಬಟ್ಟೆ ಮೇಲೆ ಹಾಕುವಂಥ ಬೆಲ್ಟು, ಕೋಟು, ಉಪಯೋಗಿಸೋಂಥ ಪೆನ್ನು, ಬರೆಯುವಂಥ ಸ್ಟೇಷ್ನರಿ ಐಟಮ್ಗಳು, ಪ್ರತಿಯೊಂದಕ್ಕೂ ಬ್ರ್ಯಾಂಡೆಡ್ ವ್ಯಾಮೋಹ. ಅಂದರೆ ಜಗಮಗ ಜಗಮಗ ಅನ್ನುವಂಥದ್ದು. ಓ, ಕೆಲವೇ ಕೆಲವು ಜನ ಬಳಸುವಂಥ ಪದಾರ್ಥ ಬಳಸ್ತಾ ಇರೋರಲ್ಲಿ ನಾನು ಒಬ್ಬ ಅನ್ನೋ ಒಂದು ಉಮೇದಿಗೆ ಬಿದ್ದು ನಾವು ನಮ್ಮ ದುಡ್ಡನ್ನು ಎಷ್ಟು ಬರದು ಮಾಡ್ಕೊತಾ ಇದ್ದೀವಿ. ಒಂದು ಕಾಲದಲ್ಲಿ ನಾವು ಒಂದು ಸ್ಕೂಟ್ರು ತಗೊಳ್ಳೋದು ಅಂತಂದರೆ ಮೈಲೇಜ್ ನೋಡ್ತಿದ್ವಿ, ಅದರಲ್ಲಿ ಸುರಕ್ಷತೆ ಫೀಚರ್ ಅಂದರೆ ಸೇಫ್ಟಿ ಫೀಚರ್ಗಳು ಎಷ್ಟಿದ್ದಾವೆ ಅದಕ್ಕಷ್ಟೇ ಗಮನ ಕೊಡ್ತಿದ್ವಿ. ಹೆಚ್ಚಿನ ಭಾಗದಲ್ಲಿ ಮೈಲೇಜ್ಗೆ ಬೆಲೆ ಕೊಟ್ಟೆ ಕೆಲವೊಂದು ಸಂಸ್ಥೆಯ ಗಾಡಿನ ನಾವು ಕೊಂಡ್ಕೊತಿದ್ವಿ. ಹೆಸ್ರು ಹೇಳಿದ್ರೆ ತಪ್ಪಾಗ್ಬೋದು, ಆದರೆ ಈಗ ಹಂಗಲ್ಲ. ಪ್ರತಿಯೊಬ್ಬನೂ ಅದು ದನ ಇದ್ದಂಗೆ ಇರಬೇಕು. ಅವ್ನು ನೋಡೋಕೆ ಇಲಿ ಹಂಗಿದ್ರು ಆ ಗಾಡಿ ದನ ಇದ್ದಂಗೆ ಇರಬೇಕು. ಅವನ ದೇಹ ಸ್ಟ್ಯಾಂಡಿನ ಗಾತ್ರ ಇರುತ್ತೆ, ಆ ಗಾಡಿನ ಅವ್ನು ಹಿಡ್ಕೊಳಕ್ಕಾಗ್ತಿರಲ್ಲ. ಗುಡು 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 ಅಂತ ಹೋಯ್ತಿದ್ರೆ ಆ ಮಿರರ್ಗಳು ಬರ್ತಾವಲ್ಲ, ಆ ಕಂಬಿಗೂ ಅವನ ಕೈಗೂ ವ್ಯತ್ಯಾಸವೇ ಕಾಣಲ್ಲ. ಅಷ್ಟು ಸಣ್ಣದಾಗಿರ್ತಾನೆ, ಅಷ್ಟು ದೊಡ್ಡ ಗಾಡಿ ತಗೊಂಡಿರ್ತಾನೆ. ಎಷ್ಟೋ ಜನ ರಸ್ತೆ ಅಪಘಾತಗಳಲ್ಲಿ ಸಾವು ನೋವು ಅನುಭವಿಸ್ತಾ ಇರೋದು ಅವನ ದೇಹ, ಅವನ ಕೆಪಾಸಿಟಿ, ಅವನ ಯೋಗ್ಯತೆ, ಅವನ ದೈಹಿಕ ಸಾಮರ್ಥ್ಯಕ್ಕೆ ಮೀರಿದ ವಾಹನದ ಒಂದು ತೂಕ ಇರುವಂಥ ಗಾಡಿಗಳನ್ನ ಬಳಸೋದ್ರಿಂದ ಆತ ಬೀಳ್ತಾ ಇರ್ತಾನೆ. ಅದ್ರ ಜೊತೆಗೆ ಹೇರ್ ಸ್ಟೈಲ್ ಮಾಡಿಸ್ಕೊಂಬಿಟ್ಟಿರ್ತೀವಿ. ಹೆಲ್ಮೆಟ್ ಹಾಕಿದ್ರೆ ಹೇರ್ ಸ್ಟೈಲ್ ಹಾಳಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ತನ್ನ ದೇಹಕ್ಕೆ ಒಗ್ಗದೇ ಇರುವಂಥ ಗಾಡಿ ತಗೊಂಡು ಹೆಲ್ಮೆಟ್ ಇಲ್ಲದೇ ಗಾಡಿ ಓಡಿಸ್ಕೊಂಡು ಹೋಗ್ತಾ ಟ್ರಾಫಿಕ್ ಪೊಲೀಸು ಇನ್ಯಾರೋ ಅಡ್ಡಕ್ಕೆ ಬಂದರು ಅಂತಂದ್ಬಿಟ್ಟು ಸಡನ್ನಾಗಿ ಗಾಡಿ ಹ್ಯಾಂಡ್ಲ್ ಮಾಡೋಕ್ಕಾಗದೆ ಬೀಳೋಂಗಾಗುತ್ತೆ. ನಮ್ಮ ದೇಹಕ್ಕೆ ಹೊಂದುವಂಥ ಗಾಡಿ ತಗೊಂಡಿದ್ದರೆ ನಾವು ಅದ್ರ ಮೇಲೆ ಕಾಲ್ಗೀಲು ಕೊಟ್ಕೊಂಡು ನಿಲ್ಸ್ಕೊತಿದ್ವಿ. ನಮ್ಮ ಕೆಪಾಸಿಟಿ ಮೀರಿದ ಗಾಡಿ ಕೊಟ್ಕೊಂಬಿಟ್ಟು ಕಾಲು ಕೊಟ್ಕೊಂಡ್ರೂ ಕೂಡ ಕೆಳಗೆ ಬಿದ್ದೋಗ್ತೀವಿ, ಅಪಘಾತ ಆಗುತ್ತೆ. ಆ ದೇಹದ ಯಾವುದೋ ಒಂದು ಜಾಗಕ್ಕೆ ಗಾಯ ಆಗೋದು, ಕೆಲವೊಂದು ಟೈಮ್ ಹಣೆ ಬರ ಕೆಟ್ಟು ತಲೆಗೆ ಏಟು ಬಿದ್ದು ಆ ಸ್ಥಳದಲ್ಲೇ ನಾವು ಸಾಯುವಂಥ ಪರಿಸ್ಥಿತಿಗಳು ಬರ್ತಾ ಇದ್ದಾವೆ. ಎರಡೇ ಎರಡು ಚಿತ್ರ ಇದರ ಇರುವಂಥದ್ದು. ಜೋಳ ಪ್ರಕೃತಿದತ್ತವಾಗಿ ಬಂದಿರುವಂಥದ್ದು, ಅದಕ್ಕೆ ನೈಸರ್ಗಿಕವಾಗಿ ಕವರ್ ಮಾಡಿಕೊಟ್ಟಿದೆಯಲ್ಲ ಜೋಳದ ಆ ಸಿಪ್ಪೆ, ಅದು ಅದ್ರ ಪಕ್ಕದಲ್ಲಿ ಪ್ಯಾಕೆಟ್ನಲ್ಲಿ ಸುತ್ತಿರುವಂಥ ಒಂದು ಜೋಳ. ಎರಡು ಚಿತ್ರ ನಾನು ಹೆಚ್ಚು ಕಡಿಮೆ ಹತ್ತತ್ರ ಒಂದು 10 ನಿಮಿಷ ಆಯ್ತಾ ಬತ್ತು ಮಾತಾಡೋದಕ್ಕೆ. ಮಾತಾಡ್ತಿರೋದ್ರಿಂದ ಇದು ಪುಂಗ್ದಂಗೆ ಅಂತ ತಿಳ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಇವೆಲ್ಲ ಗೊತ್ತಿಲ್ಲದೆ ಇರೋ ವಿಷಯ ಏನಲ್ಲ, ಗೊತ್ತಿರೋ ವಿಷಯನೇ. ಗೊತ್ತಿರೋ ವಿಷಯ ನಿಮಗೆ ಪದೇ ಪದೇ ಹೇಳ್ತೀನಿ ಅದು ಪುಂಗ್ದಂಗೆ. ಕೆಲವು ವಿಷಯಗಳು ರಿಪೀಟಾಗಿ ಮತ್ತೆ ಮತ್ತೆ ಅದೇ ಹೇಳಿರ್ತೀನಿ, ಅದನ್ನು ಪುಂಗ್ದಂಗೇನೆ. 10 ನಿಮಿಷ ನಾನು ಮಾತಾಡ್ತಿದ್ದೀನಿ ಈ ಎರಡೇ ಎರಡು ಚಿತ್ರಗಳನ್ನ ನೋಡಿಕೊಂಡು ಅಂದರೆ, ಅದು ನೋಡಿದ ತಕ್ಷಣ ನನ್ನ ತಲೆಯಲ್ಲಿ ಇದೆಲ್ಲ ಉಳೀತು. ನಮ್ಮ ಸ್ನೇಹಿತ, ನನ್ನ ಡಿಗ್ರಿ ಕ್ಲಾಸ್ಮೇಟ್ ಇದು ಚಿತ್ರ ಹಾಕಿದ್ದ, ಅದು ನೋಡಿದಾಗ ನನ್ನ ತಲೆ ಇವೆಲ್ಲ ಉಳೀತಲ್ಲ, ಸರಿ ತಡಿಯಪ್ಪ, ಇದೊಂದು ಮೇಲೆ ಏನಾರು ಒಂದು ವೀಡಿಯೋ ಮಾಡಿ ನೋಡೋಣ, ಸಾಮಾಜಿಕ ಕಾಳಜಿಯಿಂದ ಇದು ಪರಿಣಾಮ ಬೀರ್ಬೋದು. ಯಾರಾದರೂ ಇದನ್ನ ಗಂಭೀರವಾಗಿ ತಗೊಂತು ಅಂತಂದರೆ ಕೆಲವೊಬ್ರಿಗೆ ಇದು ತಲುಪಿದ್ರೂ ಕೂಡ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಅವರು ತಮ್ಮ ಜೀವನ ಶೈಲಿ ಬದಲಾಯಿಸ್ಕೊಂತು ಅಂತಂದರೆ ನಮ್ಮ ಚಾನೆಲ್ನ ಉದ್ದೇಶ ಸಾರ್ಥಕವಾಗುತ್ತೆ ಅನ್ನೋದು ಈ ವಿಡಿಯೋ ಮೂಲಕ ನಾನು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು. ಸಾಧ್ಯವಾದಷ್ಟು ಸ್ನೇಹಿತರೆ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದೇನೆಂದರೆ, ಕಷ್ಟಪಟ್ಟು ದುಡ್ದಿರ್ತೀರಿ, ನಿಮ್ಮ ಕೆಲಸ ಮಾಡೋಂಥ ಜಾಗದಲ್ಲಿ ನಿಮ್ಮ ಯೋಗ್ಯತೆಗಿಂತ ಕೆಟ್ಟ ಒಬ್ಬ ಬಾಸ್ ಕೈ ಕೆಳಗಡೆ ದುಡಿದು ಪ್ರಾಮಾಣಿಕವಾಗಿ ಅದು ಬಂದಂಥ ದುಡ್ಡಿಗೆ ನಿಮ್ಮ ಕೈಗೆ ಬರೋದಕ್ಕೆ ಮುಂಚೆಯೇ ಸರ್ಕಾರ ತೆರಿಗೆನೂ ಕೂಡ ಮುರಿದುಕೊಂಡೇ ಕೊಟ್ಟಿರುತ್ತೆ ಅಲ್ವಾ? ಪ್ರಾಮಾಣಿಕವಾದಂಥ ದುಡ್ಡು ಅಂದರೆ ಅದು ನಿಮ್ಮ ದುಡ್ಡುಗಳೇನೆ. ಎಷ್ಟೋ ಜನ ಕೋಟಿ ಕೋಟಿ ಸಂಪಾದನೆ ಮಾಡಿಬಿಟ್ಟು ಅದನ್ನ ಕೃಷಿ ಹಣ ಅಂತಂದ್ಬಿಟ್ಟು ಮೋಸ ಮಾಡ್ತಾರೆ. ಅಂದರೆ ಆ ಒಂದು ದೃಷ್ಟಿಕೋನದಿಂದ ನೋಡಿದಾಗ ಕೃಷಿ ಇಲ್ಲ ವರ್ಗಕ್ಕೂ ಕೃಷಿ ರಂಗಕ್ಕೂ ಕೂಡ ಟ್ಯಾಕ್ಸ್ ಹಾಕಬೇಕು ಅನ್ನುವಂಥ ಮಾತುಗಳೇ ಇವತ್ತಿನ ದಿವಸ ಕೇಳಿ ಬರ್ತಾ ಇದ್ದಾವೆ. ಎಷ್ಟೋ ಜನ ಅದೊಂದು ಬಾಲ ಇಟ್ಕೊಂಡೇ ಸವಾರಿ ಮಾಡ್ತಾ ಕೂತಿದ್ದಾರೆ. ಕಷ್ಟಪಟ್ಟು ಸವಾರಿ ಮಾಡೋ ಸವಾರ ಬೇರೆ, ಅದರಿಂದ ಬಾಲ ಹಿಡ್ಕೊಂಡು ಓಡೋಗೋನು ಇನ್ಯಾರೋ. ಹಂಗೆ ನಾವು ಟ್ಯಾಕ್ಸ್ ಕಟ್ತೇನೆ, ಮೋಸ ಮಾಡ್ದೇನೆ ಬದುಕ್ತಾ ಇದ್ದೀವಿ ಅಂತ ನ್ಯಾಯವಾದಂಥ ದುಡ್ಡನ್ನು ಯಾವ್ಯಾವುದೋ ಒಂದು ಬ್ರ್ಯಾಂಡ್ಗಳ ವ್ಯಾಮೋಹಕ್ಕೆ ಒಳಗಾಗಿ ನಾವು ಅದೆಷ್ಟು ದುಡ್ಡನ್ನು ವ್ಯರ್ಥ ಮಾಡ್ಕೊಳ್ತಾ ಇದ್ದೀವಿ. ಈಗ ಈ ವಿಡಿಯೋದಲ್ಲಿ ನೋಡಿ, ಈ ಎರಡು ಚಿತ್ರ ಹಾಕ್ಬಿಟ್ಟೇ ನಾನು ನಿಮಗೆ ಒಂದು 10ರಿಂದ 12 ನಿಮಿಷದ ವೀಡಿಯೋ ಮಾಡಿ ಕೊಟ್ಬಿಡ್ತಾ ಇದ್ದೀನಿ. ಈ ಥರದ ವ್ಯಾಮೋಹಕ್ಕೆ ನಾನು ಹೊರತಾಗಿಲ್ಲ. ಎಷ್ಟೋ ಸತಿ ನನ್ನ ವೀಡಿಯೋಗಳನ್ನ ಯಾರು ಜನ ನೋಡೋದಿಲ್ಲ, 3 ಜನ 5 ಜನ ಅಷ್ಟೇ ನೋಡ್ತಾರೆ ಅನ್ನೋ ಒಂದು ಬೇಜಾರಿಗೆ, ಜನಗಳಿಗೆ ಇನ್ಸ್ಟಾಗ್ರಾಮಲ್ಲಿರೋ ಥರ ತರಾವರಿಯಾಗಿ ಏನೋ ಶೋರೂಮಲ್ಲಿ ಲೈಟಿಂಗ್ ಹಾಕ್ಬಿಟ್ಟು ಒಡವೆ ಅಂಗಡಿಗಳಿರೋ ಥರ ಮಿಂಚಿಸ್ಬೇಕೇನೋ ಅಂತಂದ್ಬಿಟ್ಟು ಏನೇನೋ ಎಡಿಟಿಂಗ್ ಸ್ಕಿಲ್ಗಳನ್ನ ಟ್ರೈ ಮಾಡೋಕ್ಕೆ ಹೋಗ್ತೀನಿ. ಆದ್ದರಿಂದ ನನ್ನ ಸಮಯ ಹಾಳು, ಅದ್ರ ಜೊತೆಗೆ ಆ ಕಂಟೆಂಟ್ನ ಅವತ್ತಿನ ದಿವಸಕ್ಕೆ ಹಾಕಿದ್ರೆ ಸೂಕ್ತ ಅನ್ನೋಂಗಿರುತ್ತೆ. ಆ ಎಡಿಟಿಂಗು ಇನ್ನೊಂದು ಕೆಲಸ ಮಾಡಿಕೊಂಡು ಆ ಸಮಯ ಮೀರೋಗ್ಬಿಡುತ್ತೆ. ಆಗ ಆ ವಿಡಿಯೋದು ಒಂದು ಉದ್ದೇಶ ಏನಿರುತ್ತಲ್ಲ ಅದನ್ನು ಬಿದ್ದೋಗುತ್ತೆ. ಅದಕ್ಕೋಸ್ಕರ ನಾನು ಅತಿಯಾದ ವೈಭವ ಗೀಭವ ಅದ್ಯಾವುದನ್ನು ಇದು ಮಾಡೋಕ್ಕೋಗಲ್ಲ. ವಾಯ್ಸು ಎಡಿಟಿಂಗು ಅದ್ರ ಸುತ್ತಮುತ್ತ ಏನೇ ಡಿಸ್ಟರ್ಬೆನ್ಸ್ ಇರಲಿ, ನಮ್ಮ ಚಂದಾದಾರರು ಮತ್ತು ವೀಕ್ಷಕರು ಯಾವಾಗಲೂ ಕಂಟೆಂಟಿಗೆ ಮಹತ್ವ ಕೊಡ್ತಾರೆ ಹೊರತು ವೀಡಿಯೋ ಕ್ವಾಲಿಟಿ ಹಂಗಿರಬೇಕು, ವೀಡಿಯೋದಲ್ಲಿ ಯಾರೋ ಒಬ್ಬ ಮಾಡಲ್ಲೇ ಬರಬೇಕು, ಇದನ್ನೆಲ್ಲ ಯಾರೂ ಬಯಸೋದಿಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಬರೀ ಒಂದೇ ಒಂದು ಚಿತ್ರ ಹಾಕ್ಬಿಟ್ಟು 10 ನಿಮಿಷದ ವೀಡಿಯೋ ಮಾಡಿದ್ದೀನಿ. ಬಹುಶಃ ನಿಮ್ಗೆ ಇದು ಇಷ್ಟ ಆಯಿತು ಅಂತ ಅನಿಸುತ್ತೆ. ವಿಡಿಯೋ ಇಷ್ಟ ಆಗೋದಕ್ಕಿಂತ ಇಲ್ಲಿ ಹೇಳಿರುವಂಥ ವಿಷಯ ನಿಮಗೆ ತುಂಬ ಹಿಡಿಸಿತ್ತು, ಅದನ್ನ ಅಳವಡಿಸ್ಕೊಳ್ತೀರಿ ಅಂದರೆ ಅದೇ ನಮ್ಮ ಚಾನಲ್ನ ಉದ್ದೇಶ ಯಶಸ್ವಿ ಆಯಿತು ಅಂತ ನಾನು ತಿಳ್ಕೊಳ್ತೀನಿ. ವಿಡಿಯೋ ಮಧ್ಯೆ ಏನಾದರೂ ಸಣ್ಣ ಪುಟ್ಟ ಶಬ್ದಗಳು, ಅಡೆತಡೆಗಳು ಅಂದರೆ ಮನೆ ಸುತ್ತಮುತ್ತ ಗಾಡಿ ಹೋಗೋದು, ನಾಯಿ ಬೊಗಳೋದು, ಇನ್ಯಾರೋ ಏನೋ ಮಾರ್ಕೊಂಬರೋದು, ಅಥವಾ ನಾನೇ ವಿಡಿಯೋ ಮಾಡ್ತಾ ಅದು ಇದು ಕೈ ಬಾಯಿ ತಗಲ್ಸ್ತಾ ಏನಾದ್ರು ಸದ್ದಾಗಿತ್ತು ಅಂತಂದರೆ ಆ ತೊಂದರೆಗಳನ್ನ ದಯವಿಟ್ಟು ಕ್ಷಮಿಸಿ. ವಿಡಿಯೋದಲ್ಲಿರುವಂಥ ಅಂಶ ಏನಿದೆಯಲ್ಲ ಅದೇ ನಿಮ್ಗೆ ಗೊತ್ತಿಲ್ಲ ಅಂತೇನಿಲ್ಲ, ನನಗಿಂತಲೂ ಚೆನ್ನಾಗೇ ಗೊತ್ತಿದೆ. ಆ ವಿಷಯ ಅಷ್ಟೇ ನೀವು ಗ್ರಹಣ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಧನ್ಯವಾದಗಳು. ಶುಭ ದಿನ.